ಹೆಲೋ ಹಾಯ್ ನಮಸ್ಕಾರ ಪ್ರಿಯ ವೀಕ್ಷಕರೇ ವಿಶ್ವಬಂಧು ಟಿವಿಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ನಗರಕ್ಕೆ ಶ್ರೀ ಕ್ಷೇತ್ರ ಇಂಚಿಗೇರಿ ಮಠಕ್ಕೆ ದಿಂಡಿ ಪಲ್ಮಕ್ಕಿ ಪಾದಯಾತ್ರೆ ಆಗಮನ ಹೌದು ಪ್ರಿಯ ವೀಕ್ಷಕರೇ ನಗರಸಭೆಯಲ್ಲಿ ಪೂಜೆ ಸಮಾರಂಭ ಸಲ್ಲಿಸಿ ತದನಂತರ ಗಿರಿಮಲ್ಲೇಶ್ವರ ಮಠಕ್ಕೆ ವಾಸ್ತವ್ಯ ಮುಂಜಾನೆ ವಿಜಯಪುರ ಜಿಲ್ಲೆಯ ಚಡಚನ ತಾಲೂಕಿನ ಶ್ರೀ ಕ್ಷೇತ್ರ ಇಂಚಿಗೇರಿ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಸ ಸ ಬಾವು ಸಾಹೇಬ್ ಮಹಾರಾಜರ ಶ್ರೀ ಸ ಗ ಗಿರಿಮಲ್ಲೇಶ್ವರ ಮಹಾರಾಜರ ಶ್ರೀ ಸ ಸ ಐನಾಥಪ್ರಭು ಮಹಾರಾಜರ ಶ್ರೀ ಸ ಸ ಗುರುಪುತ್ರೇಶ್ವರ ಮಹಾರಾಜರ ಹಾಗೂ ಶ್ರೀ ಸ ಸ ಜಗನ್ನಾಥ್ ಮಹಾರಾಜರ ಪುಣ್ಯತಿಥಿ ಸಪ್ತಾಹವು ಮಾಘ ಶುದ್ಧ ಪ್ರತಿಪದ ಸೋಮವಾರ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ಕ್ಷೇತ್ರ ಇಂಚಿಗೇರಿ ಮಠದ ಸದ್ಗುರುಗಳಾದ ಶ್ರೀ ಸ ಸ ರೇವಣ ಸಿದ್ದೇಶ್ವರ ಮಹಾರಾಜರ ಅಮೃತ ಹಸ್ತದಿಂದ ದಾಸಬೋಧ ಹಾಗೂ ವೀಣಾ ಪೂಜೆಯೊಂದಿಗೆ ಪ್ರಾರಂಭವಾಗಿ ಮಾಘಶುದ್ಧ ಚತುರ್ಥಿ ಗುರುವಾರ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಪುಷ್ಪವೃಷ್ಟಿಯೊಂದಿಗೆ ಸಪ್ತಾಹವು ಮಂಗಳಗೊಳ್ಳುವುದು ಶ್ರೀ ಸ ಸ ಮಾಧವಾನಂದ ಮಹಾರಾಜರ ಪ್ರಭುಜಿ ಶ್ರೀ ಸ ಸ ಶ್ರೀ ಗುರುಪುತ್ರೇಶ್ವರ ಮಹಾರಾಜರ ಆದೇಶದಂತೆ ಈ ಸಪ್ತಾಹಕ್ಕೆ ಪ್ರತಿ ವರ್ಷದಂತೆ ಹುಬ್ಬಳ್ಳಿ ವಿದ್ಯಾನಗರ ಶ್ರೀ ಗಿರೀಶ್ ಆಶ್ರಮದಿಂದ ಸದ್ಗುರುಗಳ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆ ಹೊರಡುವ ಕಾರ್ಯಕ್ರಮ ಜರುಗಿತು ಇದೇ ಸಂದರ್ಭದಲ್ಲಿ ಪ್ರದೀಪ್ ಮೆಟಗುಡ್ ಮಹಾರಾಜರು ಪೌರಾಯುಕ್ತರು ಜ್ಯೋತಿ ಗಿರೀಶ ಯಲ್ಲಪ್ಪ ಸರ್ ಕಾಂಗ್ರೆಸ್ ಯುವ ಘಟಕ ಜಿಲ್ಲಾಧ್ಯಕ್ಷರು ಕುಮಾರ್ ಆಲಗೂರು ಹಾಗೂ ಹಲವು ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು ಮತ್ತು ಎಲ್ಲಾ ಸದ್ಗುರುಗಳು ಭಾಗಿಯಾಗಿದ್ದರು ವರದಿ ಲಕ್ಷ್ಮಣ್ ಕಾಂಬಳೆ ವಿಶ್ವಬಂಧು ಟಿವಿಕ್ಷೇತ್ರವಾಗಿರತಕ್ಕಂತಹ ಹಿಪ್ಪುಗಿಯಿಂದ ಹೊರಡತಕ್ಕಂತಹೇರಿ ಹೊರಡತಕ್ಕಿಗಳು ಇವತ್ತಿನ ದಿನಗೇರಿ ಅಧ್ಯಾತ್ಮ ಹುಟ್ಟಿ ಬೆಳೆದಿರ್ತಕ್ಕಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರವಾದ ಜಮಖಂಡಿ ಪವನ ಕ್ಷೇತ್ರಕ್ಕೆ ಆಗಮಿಸಿದ್ದು ಎಲ್ಲ ಪಾದಯಾತ್ರಿಕ ಗುರುಬಂಧುಗಳಿಗೆ ಜಮಖಂಡಿ ಇಲ್ಲಿವರಿಗೆ ನವನೇ ಮಹಾರು ಆಶೀರ್ವಚನ ನೀಡಿರ್ತಕ್ಕಂತಹ ಸಕ್ರ ಮಹಾರಾಜಂತ ಧನ್ಯವಾದ ಮಾಡಿ ಇನ್ನೊಬ್ರು ಅರಣ್ಯರಾಗಿರ್ತಕ್ಕಂಥ ನಗರಸಭೆ ಸಿಬ್ಬಂದಿಯಾಗಿ ಕಾರ್ಯ ಮಾಡ್ತಾರೆ ಚಂದ್ರ ಮುಳಗಿ ಅವರು ನಮ್ಮ ಮಠದೊಳಗ ರಮಣ್ಣ ಅಂತ ಹೇಳಿ ನಮ್ಮ ಮಠದೊಳಗಿಬಾರು ಅವರ ದೇಹ ವಿಲ್ಲ ಅವರ ಅನಾರೋಗ್ಯದಂತ ಸಂದರ್ಭ ಇಂಥ ಪವಿತ್ರವಾಗಿರ್ತಕ್ಕಂಥ ಪುಣ್ಯದ ಭೂಮಿ ಒಳಗೆ ಮಠ ಆದ್ರೆ ನಿರ್ಮಲ ಪಾರ ಇಲ್ಲ ಅಂತಕ್ಕಂಥ ಒಂದು ಒಂದು ಬಹಳ ಮರಗು ಬಹಳ ಋಷಿನ ದಯವಿಟ್ಟು ಇದು ಮೂರನೇ ಬಾರಿ ನಾವು ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ತೀವಿ ದಯವಿಟ್ಟು ಎಲ್ಲ ನಾಮದಾರಿಕರು ಹೊತ್ತಿಂದ ಗುರ್ಬಂಧುಗಳು ಹೊತ್ತಿದ್ರೆ ಜಮಖಂಡಿ ನಗರದ ಗಿರ್ಮಲಾಥ ಮಹಾರಾಜ ಒಂದು ಸರ್ಕಲಕ್ ಮಾಡಿ ಕೊಡ್ರಿ ಅಂತೇಳಿ ನಾವು ಮನವಿ ಕೊಡೋದಿಲ್ಲ ಯಾಕಪ್ಪ ಯಾಕಂದ್ರೆ ಗಿರ್ಮಲಾತ್ ಮಹಾರಾಜರು ತನ್ನ ಮಣಿ ಮಠ ಮಾರ್ಗ ಗುರು ಮತ್ತು ಗುರುವಿನ ಮಠವನ್ನು ಕಟ್ಟಿ ಈ ಜಗಕ್ಕೆ ಇಚ್ಚಿಗೇರಿ ಸಂಪ್ರದಾಯ ಏನು ಪರಿಚಯಿಸಿ ಪರಿಚಯಿಸಿಕೊಂಡಿರ್ತಕ್ಕಂಥ ಮಹಾನುಭಾವರು ಅಂತ ಮಹಾನುಭಾವರು ಹುಟ್ಟಿರ್ತಕ್ಕಂಥ ಈ ಪುಣ್ಯ ಕ್ಷೇತ್ರದೊಳಗೆ ಅವ್ರ ಒಂದು ಸರ್ಕಾರ ಈ ಅಂತಂದ್ರೆ ನಮ್ಮಂತ ಮುಂದೆ ಬರತಕ್ಕಂಥ ಯುವಕರುಗಳಿಗೆ ಇವರು ಯಾರು ಹೋಗ್ತು ತಿಳ್ಕೊತಕ್ಕಂಥ ಹಂಬಳ ಹೆಚ್ಚಾಗ್ತದೆ ಹಾಗಾಗಿ ಅದೊಂದು ಸರ್ಕಲ್ ಆಯ್ತು ಅದ್ರ ಆಗ್ತದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಾನು ಕಮಿಷನರ್ ಸಾಹೇಬ ವಿನಂತಿಯನ್ನು ಮಾಡಿ ಅದ್ಮೇಲೆ ಸಮಯದಲ್ಲಿ ರಾಜಿರಾಜ மஹராநிாரு கிராத்திய மாதவானந்திராட்ட மாதவானந்திர பாலச்சரி மாதவானந்த பிரி நகரிவ அனை பிராரிக கைகரியும் ாரமிக காரியெல்லாம் ಪಟಮಾನದೊಳಗೆ ಆಗ್ತವ ಗುಡಿ ಗುಂಡಾರದಾಗ ಆಗ್ತವ ಸರ್ಕಾರಿ ಕಚೇರಿಗೆ ಯಾಕೆ ಆಗ್ತವ ಅಂತ ಹೇಳಿ ಅನೇಕ ಜನ ಪ್ರಶ್ನೆ ಅದಕ್ಕೆ ನಮ್ಮ ಸೆಕ್ರೆಟ್ ಮರಾದರು ಸೂಕ್ತವಾದ ಉತ್ತರ ಈಗ ತಾವು ಮಾತನಾಡಬೇಕಾದ್ರೆ ಕೊಡ್ತಾ ಇರತಕ್ಕಂಥ ಮಾತನಾಡ್ತ ಈಗ ವೇದಿಕೆ ಮೇಲೆ ನಮ್ಮ ಉಪಸ್ಥಿತಿ ಇರ್ತಕ್ಕಂತಹ ನಮ್ಮಂತಹ ಎಷ್ಟೋ ಜನ ಯುವಕರಿಗೆ ಮಾರ್ಗದರ್ಶಕರು ಈ ಪಾದಯಾತ್ರೆಗೆ ಬೆನ್ನೆಲುಬಾಗಿರ್ತಕ್ಕಂತಹ ಸೆಕ್ರೆಟ್ ಮರಾದರಿಗೆ ತುಂಬ್ರ ಸ್ವಾಗತವನ್ನು ಕೋರಿ ಅವರಿಗೆ ನಮ್ಮ ಜಮಕಟ್ಟಿ ಹಿರಿಯರಾಗಿರ್ತಕ್ಕಂಥ ಗಿರ್ಮಲಪ್ಪ ಆರ್ ಬಿ मलालपिन मेंडी स्वागत वंदन महाराज की जय राजा राज सद्गुणा स्वप्रभु महाराज की जय राजा राज सद्गुणा आत्मा आनंद प्रभु की जय राजा राज सद्गुणा गुरुपुत्रेश्वर महाराज की जय राजा राज सद्गुणा जगन्नाथ महाराज की जय राजा राज सद्गुणा संगमेश्वर महाराज की जय मार सत्ता दया कृपा ಪ್ರಾರಂಭ ಮಾಡಿದವ್ರು ಯಾರು ಇಂಜಗೇರಿ ಸಾಂಪ್ರದಾಯದ ಮೂರು ಪುರುಷರು ಗುರುನೆಗಮಾರ ಅವರು ಸಪ್ತಾ ಪ್ರಾರಂಭ ಮಾಡಿದವರು ಬಾವುಸಾಯಂಚಗೇರಿ ಸ್ಥಾಪನಾಚಾರ್ಯರು ಭಾ ಸಾಹಿ ಮಾರದರು ಅವರು ಗಿರ್ಮಲ ವಿಶ್ವ ಮಾರು ಗುರುಗಳು ಆ ಭಾವುಸಾಯ ಸತ್ತ ಪ್ರಾರಂಭ ಮಾಡಿದವರು ಗಿರ್ಮಲೇಶ್ವರ ಮಾರ ಮೂರು ಪುರುಷರು ಗುರು ಮಾರ ಆದ್ರ ಅವ್ರ ಏನೋ ಒಳಗ ಸಮಾಧಿ ಮಾಡಿದ್ರು ಅದೇನೋ ಡಿಸ್ಪ್ಯೂಟ್ ಹಾಕು ಹುಡುಗ ಹಾಕು ಅಲ್ಲಿಗ ಹಾಕು ಸಾಹೇಬ್ ಮಹಾರಾಜ್ ಅಸ್ಥಿಗಳೆಲ್ಲ ಒಬ್ಬ ಬ್ರಾಹ್ಮಣರ ಅವರು ಅದನ್ನು ಹೊತ್ಕೊಂಡು ಕುದುರೆ ಮೇಲೆ ಇಟ್ಕೊಂಡು ಕೇಸನ್ ಕೂಡ ಏನ್ ನೀವು ಒಬ್ಬ ಬ್ರಾಹ್ಮಣ ಆಗಿ ಇಂಥ ಒಬ್ಬ ಲಿಂಗಾಯ್ತವೆ ಅನ್ನೋದು ಅಸ್ತಿ ಬಾಯ್ ನಮ್ಮ ಆ ಅಸ್ತಿ ತಗದ ರಾಮ್ ರಾಮ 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 ನಾಮಸ್ಕರಣ ಗದ್ಗಿ ಕಟ್ಟಿದ್ರು ಬಾಬು ಮಹಾರಾಜ್ ಅದು ಐದು ಸಾವಿರ ಎಕರೆ ಜಮೀನ್ದಾರ ಐದು ಸಾವಿರ ಎಕರೆ ಜಮೀನ ಸರ್ವಸಂಗ ಪರಿತಿಯಾಗಿ ಉಳುವನೇ ಭೂ ಒಡೆಯ ಕರ್ನಾಟಕ ಸರ್ಕಾರ ಇದನ್ನು ಪಾಸ್ ಮಾಡಿ ಭೂಮಿ ಹಂಚಕ ಭೂಮಿ ಕೊಡೋಕ ಉಳೋವನೆ ಭೂ ಒಡೆಯ ಮಾಡಿದವರು ಭಾ ಸಾಹಾಹೇ ಐದು ಸಾವಿರ ಎಕರೆ ಜಮೀನು ಮಾಡಿದ ನಮಗೂ ಮಾಡ್ಕೊ ಒಂದು ಮೂವತ್ತೆರಡು ಎಕರೆ ಜಮೀನು ಬಿಟ್ಟಾರ ಆ ಭಾವು ಸಾಹೇಬ್ ಮಹಾರಾಜರು ಜಾಗ ಇಲ್ಲ ಸಮುದ್ರಟ್ಟಿ ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡುವ ಅಸ್ತಿ ತಗೊಂಡಾಗ ಏನು ಜಾಗ ಯೋಗ್ಯ ಅನ್ಸಲಿಲ್ಲ ಕಡಿಗ ನಿಂಚಗೇರಿಗೆ ಬಂದ್ರೆ ಏನ್ ಗುರುಲಿನೇಗ ಮಾಡಬೇಕು ನಿಂಚಗೇರಿ ಮಠ ಆಗೈತೆ ಬಂದ ಇದು ಯೋಗಿ ಜಾಗ ಆಯ್ತ ಜ್ಞಾನಿಗಳಿಗೆ ಎಣಿಸ್ತು ಅವ ಕೌದ್ಯಾಪ್ಪ ಅದನ್ನು ಕರ್ಸಿರು ಅವರು ಒಬ್ಬರು ಸುದ್ದಿ ಪೋರ್ಷ ಕಳ್ಸಿದ್ರು ಕೂಡಲೇ ಅವರು ಬಂದ್ರು ಮೇಲೆ ಇಲ್ಲಿ ಮಠ ಆದ್ರ ಜಗತ್ತಿನ ಇದು ಪ್ರಖ್ಯಾತ ಆಗ್ತೀರೇನು ಅಂತ ಗುಡಿ ಕಟ್ತು ದುರ್ಲಿನೇಗ ಮಾಡೋದಪ್ಪ ಆದ್ರೆ ಯಾರು ನನ್ನ ಹೆಸರು ಹೇಳಬಾರದು ಆಯ್ತಾ ಕಷ್ಟ ಅನ್ಸಿ ಗದ್ದಿ ಸ್ಥಾಪನಾ ಮಾಡಿದವರು ಬಾವಸ ಗುಡಿ ಕಟ್ಟಿ ಮಠನ ಸ್ಥಾಪನಾ ಮಾಡಿದವರು ಗಿರ್ಮಲ್ಲೇಶ್ವರ ಮಹಾರಾಜರು ಗಿರ್ಮಲ್ಲೇಶ್ವರ ಮಹಾರಾಜರು ಅಂತ ಹಲವು ಮಾತೆಯನ್ನು ನೀನು ಸುಲಭ ಪಾವತೀರ್ಥ ಜಮಖಂಡಿ ಪುಣ್ಯ ಇಷ್ಟು ಹೇಳಾಕಾರ್ದು ಯಾಕೆ ಇಂಥ ಒಬ್ಬ ಅವತಾರಿ ಪುರುಷ ವೀರತನದಿ ಭಕ್ತಿ ಮಾರ್ಗ ಹೊಸ ತೋರಿದೆ ಅನುಭವ ಜಗದವರು ಗಿರಿಯ ನಾಮದಿ ಪೂರ್ವಸಿರಿ ಜಮಖಂಡಿ ಗುರುತಿಸಿ ಪರಮಚಂದ ಬಸವರೂಪ ಪ್ರಯೋ ನಿಮಯ ಪಾದ ನಂಬಿದೆ ಕಳತಾರ ಇಂತಹ ಚಂದ ಬಸವ ಅವತಾರಿ ಪುರುಷರು ಯಾರು ನಿರ್ಮಲೇಶ್ವರು ಮಾಡೋರು ಇಲ್ಲೇ ಯಾರು ಹುಟ್ಟಿದ್ರು ಐನಾಥ್ ಹೋಗ್ ಮಾಡಿದ್ರು ಗುರುದೇವರ ಅಂಗಡಿಯವರು ಇಲ್ಲೇ ಹುಟ್ಟಿದ್ದು ವಿನೋಬಾಜಿಯವರ ತಾಯಿಯವರು ರುಕ್ಮಿಣಿ ತಾಯಿಯವರು ಅವರು ಹುಟ್ಟಿದ್ದಿಲ್ಲೇ ದೊಡ್ಡ ಗುರು

ೇರಿ ಮಠದ ಜಂಟಿ ನಮ್ಮ ನಗರಸಭೆ ಕಾರ್ಯಾಲಯಕ್ಕೆ ಆಗಮಿಸಿದೆ ನಮ್ಮೆಲ್ಲರಿಗೂ ನಮ್ಮ ನಗರಸಭಾ ಸಿಬ್ಬಂದಿಗಳ ಒತ್ತಡದಲ್ಲಿ ಸಾಮರಸ್ಯ ಅನ್ನೋದು ಬಹಳ ಮುಖ್ಯ ಅದೇ ರೀತಿ ಹಲವಾರು ವರ್ಷಗಳಿಂದ ನಮ್ಮ ನಗರಸಭೆ ವ್ಯಾಪ್ತಿಗೆ ನಗರಸಭೆ ಆವರಣಕ್ಕೆ ಇಂಚಗೇರಿ ಮಠದ ಒಂದು ಜಂಟಿ ಬರ್ತಾ ಇದೆ ಅದು ಒಂದು ಉತ್ತಮವಾದ ಪರಿಸರ ಆಮೇಲೆ ಸಾಮಾಜಿಕ ಬಾಂಧವ್ಯ ಮತ್ತು ಆಧ್ಯಾತ್ಮನ ಕೂಡ ಸ್ವಲ್ಪ ನಮ್ಮ ಎಲ್ಲರಿಗೂ ಹೇಳ್ಕೊಡ್ತಾ ಇದೆ ಇವತ್ತಿನ ದಿವಸ ನಾವು ಆಧ್ಯಾತ್ಮದಲ್ಲಿ ಸ್ವಲ್ಪ ಇಲ್ಲ ಅದು ನಮ್ಮ ಮನಸ್ಸಿಗೆ ಶಾಂತಿ ಬೇಕಾದರೆ ಆಧ್ಯಾತ್ಮ ಅನ್ನೋದು ಕೂಡ ಬಹಳ ಅಷ್ಟೇ ಮುಖ್ಯ ಇವತ್ತಿನ ಟೆನ್ಷನ್ ವರ್ಕಲ್ಲಿ ಆಧ್ಯಾತ್ಮ ಇಲ್ಲ ಅಂದರೆ ನಾವು ಶಾಂತಿ ಸಿಗೋದಿಲ್ಲ ಅದೇ ಟೆನ್ಷನ್ನಲ್ಲೇ ಬಿ ಪಿ ಶುಗರು ಬೇರೆ ಬೇರೆ ಎಲ್ಲ ಇದಾಗ್ತಾ ಇದೆ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ನಗರಸಭೆಗೆ ಅವೆಲ್ಲರೂ ಬಂದಿರೋದು ಒಂದು ಉತ್ತಮವಾದ ಒಂದು ವಾತಾವರಣ ಕಲ್ಪಿಸಿರೋದು ನಮ್ಮೆಲ್ಲರೂ ಕೂಡ ನಾನು ನಗರಸಭೆಯಿಂದ ಮತ್ತು ಎಲ್ಲ ಸಿಬ್ಬಂದಿಗಳ ವತಿಯಿಂದ ಹೃದಯಪೂರ್ವಕ ಧನ್ಯವಾದ ಹೇಳಿ ನನ್ನ ಧನ್ಯ